ಸರ್ ಇವಾಗ
ಈಗ ಬುಡಾಕ ಬಂದಾಯ್ತಲ್ಲ, ಇನ್ನೇನು ಕಳ್ಸಿರಿ ಲೊಕೇಶನ್?
ಅಲ್ಲ, ಲೊಕೇಶನ್ ಅಲ್ಲ, ಫೋಟೋ. ಫೋಟೋ ಹಾವು ಫೋಟೋ ಹೊಡ್ಕೊಂಡವ್ರ ನಮ್ಮ ಅಳಿಯಂದ್ರು.
ಕಾಣಿಸ್ತದ ಅಲ್ಲಿ?
ಕಾಣಿಸುತ್ತೆ.
ಅಲ್ಲಿ ಕಾಣಿಸುತ್ತ?
ಹಾವು ಕಾಣಿಸ್ತಾ ಇಲ್ಲ, ಇದ್ರೊಳಗೆ ಹೋಯ್ತು.
ಅಲ್ಲ, ಈಗ ನೋಡಕ್ ಕಾಣಿಸುತ್ತಾ ಅಂತ ಅವ್ರು ಹೇಳೋದು. ಓಪನ್ ಇದೆಯಾ ನೆಲ್ಲಿ ಅಂತ.
ಹ್ಞೂ, ಓಪನ್ ಅದು ಹೋಯ್ತು.
ಹೌದಾ? ಅದು ಸಿಗಾ ಸಿಗಾಕೊಂಡೈತೆ.
ಸಿಗಾಕ ಹಾಂ ನುಗ್ಗಕ್ಕಾಗಿಲ್ಲ. ಆಮೇಲೆ ಇಲ್ಲ ಹಿಂಗೆ ಬಂದು ಆಮೇಲೆ ಇದ್ರೊಳಗಡೆ ಬಂದ್ಬಿಡ್ತು.
ಹಾಂ,
ಇದ್ರೊಳಗೆ ನುಗ್ಗಕ್ಕೆ ಹೋದೆ, ಆಮೇಲೆ ಮೇಲಿಂದ ಬಂತು.
ಒಟ್ಟಿನಲ್ಲಿ ಇಲ್ಲಿ ಹೋಯ್ತಾ?
ಹ್ಞೂ, ಹಂಗೆ ಹೋಗಿದ್ದೆ. ದಪ್ಪ ಅದೇ ಅದು.
ನೋಡ್ ಕುಯ್ಯೋದು.
ಅದೇನು ಸಣ್ಣ ಅವಲ್ಲ ಬಿಡು, ಅದು ಕಾಣಕ್ಕೆ ಅದು ಬಿಲ್ಕ್ ಹೋಗ್ಬೇಕದು, ಇದಾರೆ ಎಲ್ಲೂ ಆಚೆ ಹೋಗ್ತಾ ಇದ್ದೀವಿ.
ಅದು ಹಂಗ್ ಒಳಗಡೆ ಹೋಗ್ತಾ ಹೋಗ್ತಾ ಗೇಟ್ ತಗೊಂಡು ಆಚೆ ಬಂದ್ಬಿಡು. ಅಲ್ಲೇ ನೋಡಿದ್ ನಾವು ಪೈಪ್ ಪೈಪ್ ಇದೆ ಅಂತ ಗೊತ್ತಲ್ಲ ನಮಗೆ.
ಕಲ್ಲಿದೆ ಅಲ್ಲಿ, ಕಲ್ಲಲ್ಲಿ ಇದ್ರೆ
ಹಾಂ, ಕಲ್ಲು ಅಷ್ಟಪ್ಪ
ಬಿಲ ಇರ್ಬೇಕು ಕಾಣಿಸ್.
ಕಲ್ಲಿದೆ ಅಲ್ಲಿ.
ಯಾವ ಸರಿ ದಪ್ಪ ಅದೇ ಅದು.
ಬಿಲ್ಲೊಳಗಿಂದ ಬಂದದೆ. ನಾನು ಹೇಳಿರೋ ಅಲ್ಲಿ ಗಿಡ ಅಳ್ಳಾಡ್ತದೆ ಅಂತ ಕಾರಣ ಗಿಡ ಅಳ್ಳಾಡ್ತು.
ಇಲ್ಲೆಲ್ಲ ಬರ್ತೈತೆ. ಕುಡಿ ಕುಡು ಕುಡು ಕುಡು. ಅವೆಲ್ಲ ತಮಾಷೆ ಆಡ್ಬೇಡಣ, ಅವೆಲ್ಲ ತಮಾಷೆ ಆಡ್ಬೇಡದ್ರಲ್ಲಿ ಹಾವದು
ಅವರು ಗಾಬರಿ ಆಯ್ತಾರೆ, ಸುಂದರಣ.
ಇವ್ರು ಮುಂದೆ ಹೋಯ್ತಾರೆ ಅಂತ ಹಿಂದೆ ಬರ್ರಿ.
ಹಾವದು. ನೀವೇ ಬೇರೆ ಏನಾದರೂ ಮಾಡಿ. ಹುಷಾರಲ್ಲಿ, ಕಾಲೆತ್ತು ಅಲ್ಲಿ ಬರ್ತಾ ನೋಡಲ್ಲ.
ಈ ಮಣ್ಣ ಬರ್ಬೇಕು ಸೈಡಲ್ಲಿ. ಇಲ್ಲ, ಕಾಂಪೌಂಡ್ ಮಧ್ಯ ಡೋರು, ಕಾಂಪೌಂಡ್ಗೆ ಫೌಂಡೇಶನ್ ಮಾಡೋರಲ್ಲ, ಆ ಸಂಧಿ ಒಳಗೆ ಸೇರ್ಕೊಂಡು.
ಅಯ್ಯ.
ಯಾಕಂಗೆ ಅಂತರ್ಕೊಂಡ್ರೆ ಅಂತ ಬಂದ್ರಿ?
ನೋಡುತ್ತಿ.
ಅಲ್ಲಿ ತಡೆಯುತ್ತಾ
ಸುಮ್ಮನಿರಪ್ಪ ಈಗ.
ಗಾಬರಿ ಆಗ್ಬಿಟ್ಟು.
ಹಾವು ಹಾವು.
ಕಟ್ಟಾಗಿದೆ ಸರ್ ಬಾಲ.
ಹ್ಮ್ ಅವಾಗ ನಾನು ನೋಡ್ಬೇಕು ಬೆಳಗ್ಗೆ.
ಅಂದರೆ ಯಾವ್ದನ ಮುಂಗ್ಸಿ ಕೀರ ಏನೋ ಫೈಟ್ ಬಿದ್ದಿರ್ತಾವಲ್ಲ, ಆವಾಗ ಏಟಾಗಿರ್ತದೆ. ಹಾಂ, ಸಖತ್ ಬ್ಯೂಟಿಫುಲ್ ಸ್ನೇಕ್ ಅಂದರೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ನಾಗರ ಹಾವು ಸ್ನೇಹಿತರೆ. ಇದು ತುಂಬ ವೆರಿ ಡೇಂಜರಸ್ಸು. ನೋಡಿ, ಮನೆಗಳ ಹತ್ತಿರ ಈ ಥರ ಎಲ್ಲ ಇಟ್ಕೊಂಡಾಗ ತುಂಬ ಸೇಫಾಗಿರ್ಬೇಕು ನೀವು, ಓಕೆನಾ? ಯಾಕೆಂದರೆ ಅಲ್ಲಿ ಹೂವು ಕೀಳೋದಾಗಲಿ, ಗಿಡಕ್ಕೆ ನೀರು ಹಾಕೋದಾಗಲಿ ಅಂತ ಕೆಲಸ ಎಲ್ಲ ಮಾಡ್ತಾ ಇರ್ತೀರ. ಸತ್ತೇ ಇರದೆ ಇಲ್ದಿರೋ ಥರ ಕೆಳಗಡೆ ಕಾಣಿಸ್ಬೇಕು ಭೂಮಿ ನೀಟಾಗಿ, ಆ ಥರ ಇಟ್ಕೊಂಡ್ರೆ ತುಂಬ ಸೇಫಾಗಿರ್ಬೋದು ನೀವು. ಇದು ನಮ್ಮ ರಾಮನಗರ ಗೊಲ್ಲರದೊಡ್ಡಿ ಒಂದು ಊರು. ಯಾರು ಮನೆಯವರೇ ಇದು?
ನಾವೇ.
ನೀವೇನು, ನಿಮ್ಮ ಹೆಸರೇನು ಹೇಳ್ಬೇಕು?
ರಮೇಶ್.
ರಮೇಶ್ ಅವ್ರ ಮನೆ ಅಂದರೆ ನನ್ನ ಮನೆ ಅನ್ಬೇಕು.
ಆಯ್ತು.
ಅವು ಹೆಂಗಿತ್ತು
ಅವು ಚೆನ್ನ ಭಯ ಆಯ್ತದ ನಾನು ನೋಡಿದ್ರೆ.
ನೋಡಿದ್ರ ಹಾವು ಈ ಥರ?
ಎಲ್ಲಿ? ಹಾ ಹಾ ನೋಡಿ.
ಓಕೆ, ಖುಷಿ ಆಯ್ತು ಅಂತೆ.
ಒಳಗಡೆ ಆಯ್ತಾ?
ಖುಷಿ ಯಾಕಿಂತ ನೀವು ಆದಷ್ಟು ಆ ಸತ್ಯಗಳ್ದಿರೋ ಥರ ಕ್ಲೀನಾಗಿ ಇಟ್ಕೊಳ್ಳಿ, ಓಕೆನಾ? ಪೈಪ್ ಇದೆ ನೋಡಿ, ಆ ಪೈಪ್ನ ನೀವು ಆದಷ್ಟು ಜಾಲರಿ ಹಾಕೊಳ್ಳಿ, ಇಲ್ಲ ಬಟ್ಟೆನ ತುರಿಕೊಳ್ಳಿ.
ಜಾಲ್ ಜಾಲ್.
ಏನಾದರೂ ಅಲ್ಲಿಂದ ವಸ್ತು ಇಲಿ ಕಪ್ಪೆಗಳು ಒಳಗಡೆ ಬಂದರೆ ಹಾವುಗಳು ಒಳಗಡೆ ಬರ್ತವೆ.
ಹಾಂ ಹಾಂ.
ಮತ್ತು ವೆದರ್ ಕೂಡ ಚೇಂಜ್ ಇದೆ, ತುಂಬ ಬಿಸಿಲಿದೆಯಲ್ಲ, ಆ ಬಿಸಿಲಿಗೆ ಹಾವುಗಳು ಬಿಲ್ಲಲ್ಲಿರಲ್ಲ, ನಮ್ಮ ಮನೆ ಹತ್ರ ಇರುವಂಥ ತಣ್ಣಗಿರೋ ಜಾಗ ಹುಡುಕ್ತವೆ.
ಹ್ಮ್ ಹ್ಮ್
ಆದ ಆದಷ್ಟು ನಾವು ಮನೆಗಳ ಹತ್ರ ಹುಷಾರಾಗಿರಬೇಕು, ಸೇಫಾಗಿರಬೇಕು.
ಹ್ಮ್.
ಸರಿ ಸದ್ರೆ ನಮ್ಮ ಬಾಟ್ಲಿಗೆ ಪ್ಯಾಕ್ ಆಯಿತು. ಚಾಂಚನೆ ಹೋಗೋ ಹೋಗೋ. ಸ್ನೇಹಿತರೆ, ಗೊಲ್ಲರದೊಡ್ಡಿಯಲ್ಲಿ ರಕ್ಷಣೆ ಮಾಡಿದಂಥವು ನಾಗರ ಹಾವು ಅಂದರೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.
ಸ್ವಲ್ಪ ಮುಂದೆ ಬರ್ರಿ. ಅಲ್ಲಿ ನೋಡ್ರಿ ಅಲ್ಲಿ.
ಹಾಂ ಹಾಂ,
ಹಾಂ.
ಅದು ತುಂಬ ಐತೆ ಇಲ್ಲಿ.
ಹ್ಞೂ ಹ್ಞೂ ಮಾಮೂಲಿ ಬಿಲ ಮಾಡ್ಕೊಬಿಟ್ಟವ ಮಾಮೂಲಿ ಇದ್ರದ್ದು ಹೆಗ್ಣಗಳು.
ಹಾಂ, ನಾಗರ ಹಾವು.
ಹಾಂ, ನಾನು ಹೇಳ್ದೆ ನಾಗರಾವು ಅಂತ.
ನೀವು ಅಲ್ಲಿ ಓಡಾಡ್ಬೇಡಿ, ಅಲ್ಲಿ ಓಡಾಡಿದ್ರೆ ಅದು
ಅದು ಕಡೆ ಬಂದ್ಬಿಡತ್ತೆ.
ಬೇಕ್ರ ಬಿಸಿನೀರು? ಬೇಕ್ರ?
ಒಳಗಡೆ ಒಳಗಡೆ ನೋಡ್ಕೊಂಡು ಆಫ್ ಮಾಡಿ ಇದು.
ನೀರೇನು ಬೇಕಾ? ಬೇಡ ಸರಿ ಪಡ ಹೆಂಗ್ ಗೊತ್ತಾಗಲ್ಲ ವಿಡಿಯೋ ಮಾಡ್ತೀನಿ ಅಂತ ನಾಗರಾವ್.
ಹಾಂ, ಹಂಗೆ ಬಾಗಲ್ಲ.
ಹೋಗು. ನಾಗರಹಾವು, ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಏನಮ್ಮ ನಿಮ್ಮ ಹೆಸರು? ಅನೇಕ ಅಂತನಾ? ಸ್ನೇಹಿತರು, ರಾಮನಗರ ನಗರ, ಮಂಜುನಾಥ್ ನಗರ ಒಂದು ಬಿಲ್ಲದಲ್ಲಿ ಇದ್ದಂತಹ ಸುಮಾರು ಹೊತ್ತು ಈ ಅರ್ಧ ಮುಕ್ಕಾಲು ಗಂಟೆಯಿಂದ ಟ್ರೈ ಮಾಡ್ತಾಯಿದ್ದ, ಸಕ್ಸಸ್ ಆಯಿತು, ಖುಷಿ ಆಯಿತು. ಆದಷ್ಟು ಮನೆಗಳ ಹತ್ರ ಈ ಥರ ಗಾರ್ಡನ್ ಖಾಲಿ ಸೈಟ್ ಇದ್ದಾಗ, ಒಂದು ಹುಲಿಗಳು ಕಪ್ಪೆಗಳು ಇದ್ದಾಗ ತುಂಬ ಹುಷಾರಾಗಿರಿ, ಸೇಫಾಗಿರಿ, ಓಕೆನಾ? ಜೈ ಆಂಜನೇಯ.